ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ತಿಂಡಿಗೆ ಪಡ್ಡನ್ನು ಮಾಡಿಕೊಂಡಿದ್ದೆ. ಪಡ್ಡನ್ನು ಎಲ್ಲರೂ ಕೂಡ ಆಲ್ಮೋಸ್ಟ್ ಅಲ್ಲಿ ಇಷ್ಟಪಟ್ಟು ತಿಂತಾರೆ. ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿ ಪಡ್ಡು ರೆಡಿ ಆಗಬೇಕಂದ್ರೆ ನಾವು ಇದಕ್ಕೆ ಉದ್ದಿನಬೇಳೆ ಹಾಗೆ ನಾವು ಮೆಂತ್ಯಕಾಳು ಹಾಕ್ತಾ ಇರ್ತೀವಲ್ಲ, ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ, ಹೆಸರುಬೇಳೆ, ಸ್ವಲ್ಪ ಸೋಯಾ ಕಾಳನ್ನು ಕೂಡ ಸೇರಿಸ್ಬೇಕಾಗತ್ತೆ. ಈ ಮೂರು ಕಾಳನ್ನು ಆ್ಯಡ್ ಮಾಡೋದ್ರಿಂದ ನಮ್ಮ ಪಡ್ಡು ಕ್ರಿಸ್ಪಿಯಾಗಿ ಹಾಗೆ ತುಂಬ ರುಚಿಯಾಗಿ ಬರುತ್ತೆ. ದೋಸೆ, ಪಡ್ಡು, ಇಡ್ಲಿಗೆ ನಾವು ಒಂದು ಕೆ ಜಿಯಷ್ಟು ಅಕ್ಕಿನ ತೊಗೊಂಡ್ವಿ ಅಂದರೆ ಕಾಲು ಕೆ ಜಿಯಷ್ಟು ಉದ್ದಿನಬೇಳೆನ ಸೇರಿಸ್ಬೇಕಾಗತ್ತೆ. ಕಡಿಮೆ ತೊಗೊಂಡ್ರಿ ಅಂದರೆ ನಿಮ್ಮ ಪಡ್ಡು ದೋಸೆಗಳಷ್ಟು ರುಚಿಯಾಗಿ ಬರೋದಿಲ್ಲ. ಉದ್ದಿನಬೇಳೆ ಎಷ್ಟು ಹೆಚ್ಚಿಗಿರುತ್ತಲ್ಲ ಅಷ್ಟು ನಮಗೆ ಟೇಸ್ಟ್ ಕೊಡುತ್ತೆ. ಹಾಗೆ ನಾವು ಕಾಳುಗಳನ್ನು ಸೇರಿಸೋದ್ರಿಂದ ಕೂಡ ತಿಂಡಿ ರುಚಿಯಾಗಿ ಬರುತ್ತೆ. ಕಡಲೆಬೇಳೆ ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆಯೇ ಪಡ್ಡು ಕೂಡ ಕ್ರಿಸ್ಪಿಯಾಗಿ ಬರುತ್ತೆ. ಇನ್ನು ನಾವು ಮನೇಲಿ ಕುಡಿಯೋ ನೀರಿಗೆ ನಾವು ತಾಮ್ರದ ಫಿಲ್ಟ್ರನ್ನ ಯೂಸ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ತಾಮ್ರದ ಲೋಟದಲ್ಲಾದ್ರು ನೀರು ಕುಡೀರಿ ಅಥವಾ ತಾಮ್ರದ ಬಾಟ್ಲಾದ್ರು ನೀರು ಕುಡೀರಿ ಅಂತ ಹೇಳ್ತಾ ಇರ್ತಾರೆ. ಇವಾಗ ನಾವು ತಾಮ್ರದ ಫಿಲ್ಟ್ರನ್ನ ಮನೇಲಿ ಇಟ್ಕೊಂಡಿರ್ತೀವಿ. ಬಟ್ ಏನಾಗುತ್ತೆ ಅಂದರೆ ತಿಂಗಳಲ್ಲಿ ಒಂದು ನಾಲ್ಕು ಸಲನಾದ್ರು ತೊಳಿಬೇಕಾಗತ್ತೆ. ಮನೇಲಿ ಬಟ್ಟೆಗಳಿದ್ದೇ ಇರುತ್ತಲ್ಲ ವೇಸ್ಟ್, ಅದರಲ್ಲಿ ನಾವು ಒಂದು ಈ ಥರ ಲಂಗ ಶೇಪಲ್ಲಿ ಹೊಲಿದ್ಬಿಟ್ಟು ಫಿಲ್ಟ್ರಿಗೆ ಹಾಕಿದ್ವಿ ಅಂದರೆ ಫಿಲ್ಟ್ರ್ ಮೇಲೆ ನೀರು ಬಿದ್ದರೆ ಬಟ್ಟೆ ಹೀರ್ಕೊಳುತ್ತೆ, ಫಿಲ್ಟ್ರು ಕ್ಲೀನಾಗೇ ಇರುತ್ತೆ, ಪದೇ ಪದೇ ತೊಳೆಯುವಂಥ ಅವಶ್ಯಕತೆ ಇರಲ್ಲ. ಹಾಗೆಯೇ ಮಂಗಳವಾಡದಲ್ಲಿ ದ್ಯಾಮವ್ವನ ಜಾತ್ರೆ ನಡೀತಾ ಇತ್ತು. ಈಗ ಒಂದು ನಾಲ್ಕು ದಿನದಿಂದ ಹೊನ್ನಾಟ ನಡೀತಾ ಇದೆ. ಸೊ ನಾನು ಮತ್ತು ಅತ್ತೆ ಹೋಗಿ ಬಂದ್ವಿ. ಹಳಿಯಾಳದ ಸುತ್ತಮುತ್ತ ಇರೋ ಎಲ್ಲ ಗ್ರಾಮದಲ್ಲೂ ಕೂಡ ಜಾತ್ರೆಗಳು ನಡೀತಾ ಇದೆ. ಇನ್ನು ನಮ್ಮ ಹಳಿಯಾಳದಲ್ಲಿ ಜಾತ್ರೆಗೆ ನಾವು ವೆಯ್ಟ್ ಮಾಡಬೇಕಂದ್ರೆ ಕಡಿಮೆ ಅಂದ್ರೂ ಒಂದು ಐದಾರು ವರ್ಷ ಕಾಯಬೇಕಾಗತ್ತೆ. ಯಾಕಂತ ಅಂದರೆ ಎರಡು ಸಾವಿರದ ಹದಿನೇಳರಲ್ಲಿ ದ್ಯಾಮವ್ವನ ಜಾತ್ರೆ ಆಗಿತ್ತು. ಅದಾದಮೇಲೆ ಇನ್ನು ಹನ್ನೆರಡು ವರ್ಷ ವೆಯ್ಟ್ ಮಾಡಬೇಕಂತೆ. ನೋಡಬೇಕು ಇನ್ನು ಯಾವಾಗ ಜಾತ್ರೆ ಮಾಡ್ತಾರೆ ಅಂತೇಳಿ. ನಮ್ಮ ಹಳಿಯಾಳದಲ್ಲಿ ಸದ್ಯಕ್ಕೆ ಜಾತ್ರೆ ಇಲ್ಲದೇ ಇರೋದ್ರಿಂದ ಅಕ್ಕಪಕ್ಕ ಇರೋ ಗ್ರಾಮದಲ್ಲಿ ಜಾತ್ರೆಗಳಾದಾಗ ಹೋಗಿ ನೋಡ್ಕೊಂಬರ್ತೀವಿ ನಾವು. ಫೆಬ್ರವರಿ ಏಳನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕು ತನಕ ಮಂಗಳವಾಡದಲ್ಲಿ ಜಾತ್ರೆ ನಡೆಯುತ್ತೆ. ಹದಿಮೂರನೇ ತಾರೀಕು ತೇರಿರುತ್ತೆ, ಹದಿನಾಲ್ಕನೇ ತಾರೀಕು ಉಡಿ ತುಂಬ್ತಾರೆ. ಸೊ ನೀವು ಎಲ್ಲ ಕೂಡ ದ್ಯಾಮವ್ವನ ಜಾತ್ರೆ ಹೋಗಿ ಬನ್ನಿ, ಓಕೆನಾ? ನೆಕ್ಸ್ಟು ಮನೇಲಿ ಸ್ವಲ್ಪ ರೇಷನ್ ತರಬೇಕಿತ್ತು. ಸೊ ಹಾಗಾಗಿ ಯಾದಿಯನ್ನು ಪ್ರಿಪೇರ್ ಮಾಡಿಕೊಂಡೆ. ಕಾಳುಗಳನ್ನು ನಾವು ಆಲ್ಮೋಸ್ಟ್ ಆಲು ವರ್ಷಕ್ಕಾಗಷ್ಟೇ ಖರೀದಿ ಮಾಡ್ತೀವಿ. ಒಂದು ಐದು ಕೆ ಜಿ ಹತ್ತು ಕೆ ಜಿಯಷ್ಟು ಕಾಳನ್ನ ಖರೀದಿ ಮಾಡಿ ಇಟ್ಕೋತೀವಿ. ಸೊ ಹಾಗಾಗಿ ನಮ್ಮ ಯಾದಿಯಲ್ಲಿ ಅಷ್ಟೊಂದು ಲಾಂಗ್ ಲಿಸ್ಟ್ ಇರೋದಿಲ್ಲ. ತಿಂಗಳಿಗೆ ಎಷ್ಟು ಬೇಕೋ ಅಷ್ಟೇ ಲಿಸ್ಟನ್ನು ನಾವು ತೊಗೊತೀವಿ. ಮೊನ್ನೆ ಒಬ್ಬರು ಸ್ಟೇಟಸಿಗೆ ಒಂದು ಸೀರೆ ಹಾಗೆ ಬ್ಲೌಸ್ ಪೀಸನ್ನು ಹಾಕಿದ್ರು, ತುಂಬ ಚೆನ್ನಾಗಿ ಅನಿಸ್ತು. ಸೊ ಹಾಗೆ ನೋಡೋಣ ಅಂತೇಳಿ ರಾಜೇಂದ್ರ ಟೆಕ್ಸ್ಟೈಲ್ಸಿಗೆ ಬಂದಿದ್ವಿ. ನಾನು ಅತ್ತೆ ನೋಡಿದ್ವಿ ಒಂದಿಷ್ಟು ಸೀರೆ ಹಾಗೆ ಕಲೆಕ್ಷನ್ಗಳನ್ನ ನೆಕ್ಸ್ಟ್ ತೊಗೋಣ ಅಂತ ಬಂದ್ವಿ. ನೀವೇನಾದ್ರು ಹೋಗೋದಾದರೆ ರಾಜೇಂದ್ರ ಟೆಕ್ಸ್ಟೈಲ್ಸಿಗೆ ಹೋಗಿ ಹೊಸ ಹೊಸ ಸೀರೆಗಳು ಕಲೆಕ್ಷನ್ಸ್ನ ಹಾಕಿದ್ದಾರೆ. ಹಾಗೆಯೇ ಹೋಲ್ಸೇಲ್ ರೇಟಲ್ಲಿ ಕೂಡ ನಿಮಗೆ ಕೊಡ್ತಾರೆ. ಮದುವೆ ಅಥವಾ ಬೇರೆ ಫಂಕ್ಷನ್ಗಳಿಗೆ ನೀವು ಸೀರೆನ ಪರ್ಚೇಸ್ ಮಾಡ್ತೀರಿ ಅಂತಂದರೆ ಇಲ್ಲಿ ಬಂದು ತೊಗೊಬೋದು. ಹೊಸ ಕಲೆಕ್ಷನ್ಸ್ ಬಂದಿದೆ. ನಾನು ಡೀಟೇಲಾಗಿ ಒಂದು ವ್ಲಾಗ್ನ ಸಪ್ರೇಟಾಗಿ ಮಾಡಿ ಹಾಕ್ತೀನಿ. ರಾಜೇಂದ್ರ ಟೆಕ್ಸ್ಟೈಲ್ಸ್ ಮಾರ್ಕೆಟ್ ರೋಡಲ್ಲಿದೆ, ಎಲ್ಲರಿಗೂ ಕೂಡ ಗೊತ್ತಿರ್ಬೋದು. ಹೊರಗಿನಿಂದ ಬರ್ತೀರಿ ಅಂತ ಅಂದರೆ ಕೆನರಾ ಬ್ಯಾಂಕ್ ರೋಡ್ ಇದೆಯಲ್ಲ, ಅಲ್ಲಿ ನಿಮಗೆ ರಾಜೇಂದ್ರ ಟೆಕ್ಸ್ಟೈಲ್ಸ್ ಇದೆ, ಓಕೆನಾ? ನೆಕ್ಸ್ಟು ಮನೆಗೆ ಒಂದಿಷ್ಟು ಕಾಯಿಪಲ್ಯ ಸಂತೆ ಮಾಡೋಣ ಅಂತ ಅಂದ್ಕೊಂಡು ಮಜ್ಜಿಗೆ ಮೆಣಸಿನ್ಕಾಯಿ ನೋಡಿದ್ವಿ. ನೂರು ರೂಪಾಯಿ ಕೆ ಜಿ ಅಂತ ಹೇಳಿದರು. ಸೊ ಹಾಗಾಗಿ ಬೇಡ, ಇನ್ನೊಂದು ಸ್ವಲ್ಪ ದಿನ ಆದರೆ ರೇಟ್ ಕಡಿಮೆ ಆಗುತ್ತೆ ಅಂತೇಳಿ ನೆಕ್ಸ್ಟ್ ಬಂದ್ವಿ. ಹಂದ್ರದವರೆ ಅಥವಾ ಚಪ್ರದವರೆ ಅಂತಾರಲ್ಲ, ಅದನ್ನು ಹಚ್ಚಿದ್ರು ಗುಂಪಿ ಲೆಕ್ಕದಲ್ಲಿ. ಸೊ ನಾವೊಂದು ಮೂರು ಗುಂಪಿನ ತೊಗೊಂಡ್ವಿ. ರೊಟ್ಟಿಗೆ ಪಲ್ಯ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಒಂದು ಈರುಳ್ಳಿ, ಖಾರ ಪುಡಿ, ಉಪ್ಪು ಹಾಕಿದರೆ ಸಖತ್ತಾಗಿರುತ್ತೆ ಈ ಪಲ್ಯ.
ಇನ್ನು ರೇಷನ್ ಎಲ್ಲ ಕಟ್ಟೋದು ಲೇಟ್ ಆಗುತ್ತೆ ಅಂತ ಅಂದರು. ಸೊ ಹಾಗಾಗಿ ಅಲ್ಲೇ ಇದ್ದಿದ್ದು ಒಂದು ಹೋಟೆಲಿಗೆ ಹೋಗಿ ಪಲಾವು ಮಿರ್ಚಿ ತಿಂದು ಬಂದ್ವಿ. ತುಂಬ ಚೆನ್ನಾಗಿತ್ತು. ಯಾವ ಹೋಟೆಲು ಅಂತೇಳಿ ನೆಕ್ಸ್ಟ್ ನಿಮಗೆ ವ್ಲಾಗಲ್ಲಿ ತಿಳಿಸ್ತೀನಿ, ಓಕೆನಾ? ನಾವು ರೆಗ್ಯುಲರ್ ಆಗಿ ರೇಷನ್ನ ಕಟ್ಸೋದು ಎಡವಿ ಕಿರಾಣಿ ಸ್ಟೋರಲ್ಲಿ. ನಾವು ಪ್ರತಿ ತಿಂಗಳು ಮನೆಗೆ ಬೇಕಾಗಿರುವಂತಹ ರೇಷನ್ನು, ಎಣ್ಣೆ ಡಬ್ಬಿ, ಅಕ್ಕಿ ಚೀಲ ಪ್ರತಿಯೊಂದು ಕೂಡ ಈ ಎಡವಿ ಕಿರಾಣಿ ಸ್ಟೋರಲ್ಲೇ ತೊಗೊಳ್ಳೋದು. ಹಾಗೆಯೇ ಮನೆಗೆ ಒಂದಿಷ್ಟು ಜಿಂಗೆವನ್ನು ಅಥವಾ ಸಿಗಡಿನ ಒಯ್ಯೋಣ ಅಂತ ಹೇಳಿದರು. ಸೊ ಹಾಗಾಗಿ ನೆಕ್ಸ್ಟ್ ಮಾರ್ಕೆಟಲ್ಲಿ ಒಂದು ಜಿಂಗೆ ಅಂಗಡಿಗೆ ಬಂದ್ವಿ.
ಇದು ಕಡ್ಡಿ ಮೀನು, ಬೊಂಬಿಲ್, ಪಿಡಿ.
ಸ್ವಲ್ಪ ಜೋರಾಗಿ ಹೇಳ್ರಿ.
ಪಿಡಿ ಪಿಡಿ.
ಹಾಂ.
ದೋಡಿ.
ಹಾಂ.
ಇದು ಒಣ ಬಂಗಡ, ಟೊಕ್ಕಿ ಬಂಗಡ, ಇದು ಕರ್ಚಿ, ಇದು ಬಾಳ, ಇದು ಉಪ್ಪಿನ ಬಂಗಡೆ ಮೂರು ಐಟಮ್. ಇದು ಸಣ್ಣ ಕಡ್ಡಿ ಮೀನ, ಇದು ಸಣ್ಣ ಬೊಂಬಿಲ್.
ಇದು ಸಣ್ಣ ಬೊಂಬಿಲ್ಲ?
ಹಾಂ, ಇದು ಸಣ್ಣ ಮುರುಳಿ.
ಹ್ಞೂ.
ದೊಡ್ಡ ಝಿಂಗೆ, ದೊಡ್ಡ ಸುಟ್ಲಿ, ಇದು ಸಣ್ಣ ಝಿಂಗೆ.
ನೋಡಿದ್ರಲ್ಲ ಎಷ್ಟು ಥರ ಆಗಿರುವಂತಹ ಡ್ರೈ ಫಿಶಸ್ ಇದೆ. ಇದರಲ್ಲಿ ನಾನು ಒಣ ಸೀಗಡಿಯನ್ನು ತೊಗೊಂಡೆ. ಒಣ ಸೀಗಡಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದಿಷ್ಟು ಚಿಲ್ಲಪಲ್ಲೆ ಮೀನುಗಳನ್ನ ಕೂಡ ಹಚ್ಚಿದ್ರು. ಅದನ್ನು ನೋಡಿಕೊಂಡು ಸಂತೆನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನು ರಾತ್ರಿ ಊಟಕ್ಕೆ ರೊಟ್ಟಿ, ಕಡಲೆಕಾಯಿನ ಪಲ್ಯ, ಮೂಲಂಗಿ ಸೊಪ್ಪಿನ ಪಲ್ಯ, ಮೂಲಂಗಿ ಹಾಗೆಯೇ ತೊಡ್ಲಿಕಾಯಿ ಉಪ್ಪಿನಕಾಯಿ ಊಟ ಮಾಡಿದ್ವಿ ನಾವು. ಇದಿಷ್ಟು ಬಂದುಬಿಟ್ಟು ನನ್ನ ಡೈಲಿ ವ್ಲಾಗ್. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank you.